TB ಕಾಯಿಲೆಯಲ್ಲಿ ಏನೇನು ಊಟ ಮಾಡಬೇಕಂತ ಇದು ಎರಡನೇ ಭಾಗ. ಇದರಲ್ಲಿ ಇನ್ನೂ ಸ್ವಲ್ಪ ಡೀಟೇಲ್ ತಿಳ್ಕೊಳ್ಳೋಣ.
ಆಹಾರಗಳನ್ನು ಸೇವಿಸಬೇಡಿ. ಇವು ಜೀರ್ಣಿಸಿಕೊಳ್ಳಲು ಕಷ್ಟವಾಗುತ್ತವೆ. ಆಲ್ಕೋಹಾಲ್ ಮತ್ತು ಕೆಫೀನ್ ಔಷಧಿಗಳೊಂದಿಗೆ ಮಧ್ಯಪ್ರವೇಶಿಸಬಹುದು ಮತ್ತು ಯಕೃತ್ತಿಗೆ ಹಾನಿ ಮಾಡಬಹುದು. ಆದ್ದರಿಂದ ಇವುಗಳನ್ನು ಸಂಪೂರ್ಣವಾಗಿ ತಪ್ಪಿಸುವುದು ಉತ್ತಮ. ಅತಿಯಾದ ಮಸಾಲೆಯುಕ್ತ ಆಹಾರಗಳನ್ನು ಸಹ ಆದಷ್ಟು ಕಡಿಮೆ ಮಾಡಿ. ಮಾದರಿ ಊಟದ ಯೋಜನೆ TB ರೋಗಿಗಳಿಗೆ ಹಸಿವು ಕಡಿಮೆಯಾಗಿರಬಹುದು. ಆದ್ದರಿಂದ ಒಂದೇ ಸಲ ಹೆಚ್ಚು ಊಟ ಮಾಡುವ ಬದಲು ದಿನವಿಡೀ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಆಹಾರ ಸೇವಿಸುವುದು ಉತ್ತಮ. ಬೆಳಗ್ಗೆ ಬಿಸಿ ನೀರು ಮತ್ತು ಬಾದಾಮಿಯಿಂದ ದಿನವನ್ನು ಪ್ರಾರಂಭಿಸಿ. ಉಪಹಾರಕ್ಕೆ ಮೊಟ್ಟೆ ಅಥವಾ ಚಿಲ್ಲಾ ಸೇವಿಸಿ. ಮಧ್ಯಾಹ್ನ ಬೇಳೆ ಅಥವಾ ಚಿಕನ್ ಜೊತೆಗೆ ತರಕಾರಿ ಪಲ್ಯ ಮತ್ತು ರೊಟ್ಟಿಯನ್ನು ಸೇವಿಸಿ. ಸಂಜೆ ಬೀಜಗಳು ಅಥವಾ ಪೋಹಾ ತಿಂಡಿಯಾಗಿ ಸೇವಿಸಬಹುದು. ರಾತ್ರಿ ಖಿಚಡಿ ಅಥವಾ ಸಾರು ಜೊತೆ ರೊಟ್ಟಿ ತೆಗೆದುಕೊಳ್ಳಿ. ಮಲಗುವ ಮೊದಲು ಅರಿಶಿನ ಮಿಶ್ರಿತ ಬಿಸಿ ಹಾಲನ್ನು ಕುಡಿಯಬಹುದು. ಪ್ರಮುಖ ಸೂಚನೆ: ಈ ಮಾಹಿತಿಯು ಸಾಮಾನ್ಯ ಮಾರ್ಗದರ್ಶನಕ್ಕಾಗಿ ಮಾತ್ರ. ನಿಮ್ಮ ಆರೋಗ್ಯ ಸ್ಥಿತಿ ಮತ್ತು ಇತರ ವೈದ್ಯಕೀಯ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ವೈಯಕ್ತಿಕ ಆಹಾರ ಯೋಜನೆಯನ್ನು ಪಡೆಯಲು ನಿಮ್ಮ ವೈದ್ಯರು ಅಥವಾ ಆಹಾರ ತಜ್ಞರನ್ನು ಸಂಪರ್ಕಿಸುವುದು ಬಹಳ ಮುಖ್ಯ. ಧನ್ಯವಾದಗಳು.